ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಸ್ಪೆಷಲ್ ಆಗಿ ಕ್ರಿಸ್ಪಿಯಾಗಿ ಟೇಸ್ಟಿಯಾದ chicken kebab ಮಾಡುವ. ಮೊದಲಿಗೆ ಒಂದು ಮಿಕ್ಸಿಂಗ್ ಪ್ಲೇಟಿಗೆ ನಾನು ಮೂರು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್, ಒಂದು ಟೀ ಸ್ಪೂನ್ ಅರಶಿನ ಪುಡಿ, ಎರಡೂವರೆ tea spoon Kashmiri chilli powder, ಎರಡು ಟೇಬಲ್ ಸ್ಪೂನ್ ಕಟ್ ಮಾಡಿದಂತಹ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಮೂರು ಟೇಬಲ್ ಸ್ಪೂನ್ ಹೆಚ್ಚಿಟ್ಟಂತಹ ಕೊತ್ತಂಬರಿ ಸೊಪ್ಪು, ಎರಡು ಟೇಬಲ್ ಸ್ಪೂನ್ ಹೆಚ್ಚಿಟ್ಟಂತಹ ಕರಿ ಲೀವ್ಸ್, ಒಂದೂವರೆ ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಎರಡು ಮೊಟ್ಟೆ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡುವಾಗ ಬೇಕಿದ್ದರೆ ಒಂದೆರಡು ಚಮಚ ನೀರು ಹಾಕುವ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ತೊಳೆದಿಟ್ಟಂತಹ ಚಿಕನ್ ಪೀಸನ್ನು ಇದಕ್ಕೆ ಚೆನ್ನಾಗಿ ಕೋಟ್ ಮಾಡುವ. ಮತ್ತು ನಾವು ಎರಡರಿಂದ ಮೂರು ಗಂಟೆಗಳ ಕಾಲ ಈ ಚಿಕನ್ ಪೀಸನ್ನು ಮ್ಯಾರಿನೇಟ್ ಮಾಡಿ ಇಡಬೇಕು. ನಾವು ಗ್ಯಾಸ್ ಆನ್ ಮಾಡಿ ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಬಿಸಿ ಮಾಡುವ. ಬಿಸಿ ಮಾಡುವಾಗ ಹೈ ಫ್ಲೇಮಲ್ಲೇ ಇಡುವ. ನಾವೀಗ ಚಿಕನ್ ಪೀಸನ್ನು ಹಾಕುವಾಗ ಅದನ್ನು ಮೀಡಿಯಂ ಫ್ಲೇಮಲ್ಲಿಟ್ಟು ಹಾಕಬೇಕು. ಚಿಕನ್ ಪೀಸನ್ನು ನಾವು ಸ್ವಲ್ಪ ಸ್ವಲ್ಪವೇ ಹಾಕಿ ಫ್ರೈ ಮಾಡುವ, ಒಮ್ಮೆಲೆ ಹಾಕೋದು ಬೇಡ. ಚಿಕನ್ ಪೀಸನ್ನು ನಾವು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಫ್ರೈ ಮಾಡಬೇಕು. ನಡುವು ನಡುವಿನಲ್ಲಿ ತಿರುಗಿಸಿ ಹಾಕಬೇಕು. ಕೊನೆಗೆ ನಾವು ಪೇಪರ್ ಟವೆಲ್ಗೆ ಹಾಕಿ ಡ್ರೈನ್ ಮಾಡಬೇಕು. ರುಚಿಯಾದ ಗರಿ ಗರಿಯಾದ chicken kebab ಈಗ ತಿನ್ನಲು ರೆಡಿಯಾಗಿದೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. Thank you.